ಎಲ್ಲರಿಗೂ ನಮಸ್ಕಾರ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಾಯ್ತು ಯಾವ ರೀತಿಯಾಗಿ ಕುಜದೋಷ ಉಂಟಾಗುತ್ತೆ ಹೇಳುವಂಥದ್ದು. ಕುಜ ಯಾವ ಸ್ಥಾನದಲ್ಲಿದ್ದರೆ ಕುಜದೋಷ ನಮ್ಮ ಜಾತಕದಲ್ಲಿ ಇರುತ್ತೆ, ಹಾಗೆ ಕಳತ್ರ ದೋಷ ಯಾವ ರೀತಿಯಾಗಿ ಬರುತ್ತೆ ಹೇಳುವಂಥದ್ದನ್ನು ಹಿಂದಿನ ಸಂಚಿಕೆಯಲ್ಲಿ ನೋಡಾಯ್ತು. ಹಾಗೆ ನಾವು ಹೇಳಲಿಕ್ಕೆ ಹೋದ್ರೆ ಜಾತಕದಲ್ಲಿ ನೂರ ಎಂಟು ದೋಷಗಳಿರ್ತವೆ, ನೂರ ಎಂಟು ಯೋಗಗಳಿರ್ತವೆ. ಆ ಜಾತಕದ ಒಂದು ದೋಷಗಳನ್ನ ನಾವು ನೋಡಿದಾಗ ಅಥವಾ ಯೋಗಗಳನ್ನ ನೋಡಿದಾಗ ನಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಕಾಲ ಕಾಲಕ್ಕೆ, ಹಾಗೆ ಗ್ರಹಗಳ ಗೋಚಾರದ ಆಧಾರದ ಮೇಲೆ, ನಮ್ಮ ಗ್ರಹಗತಿಗಳ ಆಧಾರದ ಮೇಲೆ ನಮ್ಮ ಜೀವನದಲ್ಲಿ ಕೆಲವೊಂದಷ್ಟು ಬದಲಾವಣೆಗಳು ಆಗ್ತಾ ಹೋಗ್ತವೆ. ಹಾಗೆ ಅದಕ್ಕೆ ಮನುಷ್ಯ ಪ್ರಯತ್ನವೂ ಕೂಡ ಬೇಕು ಹೇಳುವಂಥದ್ದನ್ನು ದಾರ್ಶನಿಕರು ಹೇಳ್ತಾರೆ. ಹಾಗೆ ಕುಜದೋಷ ಇದ್ರೆ ಏನಾಗುತ್ತೆ? ಭೂಮಿ ಸಮಸ್ಯೆ ಉಂಟಾಗಬಹುದು, ಮದುವೆಗಳಲ್ಲಿ ತುಂಬ ತಡ ಆಗಬಹುದು, ಅಥವಾ ಮದುವೆ ಆದಮೇಲೆ ಜೀವನ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೇಕಾಗಬಹುದು, ಅಥವಾ ಗಂಡ ಹೆಂಡತಿ ಮಧ್ಯ ಜಗಳ ಅಥವಾ ಹೊಂದಾಣಿಕೆ ಇಲ್ಲದೆ ಇರುವಂಥದ್ದು, ಈ ಥರ ಸಮಸ್ಯೆಗಳು ಆಗಬಹುದು. ಹಾಗೆ ಅದ್ರ ಜೊತೆ ಕಳತ್ರ ದೋಷವು ಸೇರ್ಕೊಂಡಿದ್ರೆ ಭಾರ್ಯಾನಾಶ ಅಥವಾ ಪತಿನಾಶ ಅಂತೇಳಿ ಹೇಳ್ತಾರೆ, ಅಂದರೆ ನಾಶ ಆಗುವಂಥದ್ದು. ಹಾಗಾಗಿ ಈ ದೋಷಕ್ಕೆ ಪರಿಹಾರವನ್ನು ಮಾಡಿಕೊಂಡು ಮುಂದೆ ಮದುವೆಯನ್ನು ಆದರೆ ತುಂಬ ಒಳ್ಳೆಯದು ಅಂತ ಹೇಳುವಂಥದ್ದನ್ನು ದಾರ್ಶನಿಕರು ಹೇಳ್ತಾರೆ. ನಾನೀಗ ಮೊದಲೇ ಹೇಳಿದಾಗೆ ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೂ ಸಹಿತ ನೂರ ಎಂಟು ದೋಷಗಳನ್ನು ಅನುಭವಿಸಬೇಕು, ನೂರ ಎಂಟು ಯೋಗಗಳನ್ನು ಅನುಭವಿಸಬೇಕು, ಇದೆಲ್ಲವೂ ಕೂಡ ಮನುಷ್ಯ ಜೀವನದಲ್ಲಿ ಇದೆ. ಹಾಗೆ ಮನುಷ್ಯನಿಗೆ ಬಾಲಗ್ರಹ ದೋಷಾದಿಯಿಂದ ಹಿಡಿದು ಕಾಲಸರ್ಪ ದೋಷದವರೆಗೂ ಸಹಿತ ಕೆಲವೊಂದು ಜಾತಕದಲ್ಲಿ ಅವರವರು ಅನುಭವಿಸುವಂಥ ಒಂದು ಪ್ರಸಂಗಗಳು ಬಂದೇ ಬರ್ತವೆ. ಹಾಗೆ ಯೋಗಗಳು ಕೂಡ ಹೌದು. ಜಾತಕದಲ್ಲಿ ಈಗ ರಾಜಯೋಗ ಆಗಿರಬಹುದು, ಕಾಲಸರ್ಪ ಯೋಗ ಆಗಿರಬಹುದು, ಅಥವಾ ಬೇರೆ ಬೇರೆ ಯೋಗಗಳನ್ನು ಕೂಡ ಆತ ಅನುಭವಿಸುವಂತಹ ಒಂದು ಪ್ರಸಂಗ ಬಂದೇ ಬರುತ್ತೆ. ಒಬ್ಬ ಮನುಷ್ಯನಿಗೆ ಜೀವನದಲ್ಲಿ ಮೂರು ಕಂಟಕಗಳು ಅಂತೇಳಿ ಹೇಳಿದ್ದಾರೆ. ಮೂರು ಕಂಟಕಗಳು, ಅದು ಜಾತಕದಿಂದ ಆಧಾರಿತವಾಗಿ ಕಂಟಕಗಳನ್ನು ಹೇಳಲಾಗಿದೆ.
ಮೂರು ಕಂಟಕದಲ್ಲಿ ಮೊದಲನೇದು ಕುಜ ರಾಹು ಸಂಧಿ, ಎರಡನೇದು ರಾಹು ಬೃಹಸ್ಪತಿ ಸಂಧಿ, ಮೂರನೇದು ಶುಕ್ರಾದಿತ್ಯ ಸಂಧಿ. ಇದರ ಹೊರತಾಗಿ ಮನುಷ್ಯನ ಜೀವನದಲ್ಲಿ ಅಥವಾ ಜಾತಕದಲ್ಲಿ ಮೃತ್ಯು ಕಂಟಕ ಇರಬಹುದು, ಆರೋಗ್ಯ ಕಂಟಕ ಇರಬಹುದು, ಹಣಕಾಸಿನ ಕಂಟಕ ಇರಬಹುದು, ಅಥವಾ ಇಂತಹ ಸಾಕಷ್ಟು ಕಂಟಕಗಳನ್ನು ಅವನು ಪಾರ್ ಮಾಡಿಕೊಂಡು ಹೋಗ್ತಾ ಇರಬೇಕಾಗುತ್ತೆ. ಈ ಪಾರ್ ಮಾಡ್ಕೊಂಡು ಹೋಗ್ಲಿಕ್ಕೆ ಪ್ರತಿ ಸಲನೂ ಹೋಮ ಹವನಾದಿಗಳು ಒಂದೇ ಉಪಾಯನ ಅಥವಾ ಅದರ ಬಗ್ಗೆ ಬೇರೆ ಯಾವುದೂ ಉಪಾಯಗಳು ಇಲ್ವೇ ಹೇಳುವಂಥ ಒಂದು ಪ್ರಶ್ನೆ ನಮ್ಮ ಮನಸ್ಸಿಗೆ ಬಂದಾಗ ಅದಕ್ಕೆ ಪರಿಹಾರವಾಗಿ ಕೆಲವೊಂದಷ್ಟಕ್ಕೆ ಹೋಮ ಹವನಗಳನ್ನು ಮಾಡಿಸಲೇಬೇಕು, ನೈಮಿತ್ತಿಕ ಕಾರ್ಯಗಳನ್ನು ಮಾಡಿಸಲೇಬೇಕು. ಉಳಿದ ಒಂದು ಕಂಟಕಗಳಿಗೆ ನಿತ್ಯ ಪೂಜೆ, ಜಪ, ತಪ ಮುಂತಾದವುಗಳನ್ನು ಮಾಡಿ ನಾವು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೋದು ಹೇಳುವಂಥದ್ದನ್ನು ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಅದಕ್ಕೆ ಪ್ರತಿ ವರ್ಷ ದೈವಜ್ಞರಲ್ಲಿ ನಿಮ್ಮ ಜಾತಕವನ್ನು ತೆಗೆದುಕೊಂಡು ಹೋಗಿ ಅವರಲ್ಲಿ ಗೋಚಾರ ಫಲಗಳನ್ನು ಕೇಳಿಕೊಂಡು ಅಥವಾ ಅಲ್ಲಿ ಗ್ರಹಚಾರಗಳನ್ನು ಕೇಳಿಕೊಂಡು ಅವರ ಮಾರ್ಗದರ್ಶನದಂತೆ ನೀವು ನಡ್ಕೊಂಡಾಗ ಜಪ ತಪಾದಿಗಳನ್ನು ಮಾಡಿಕೊಂಡು ಮನೆಯಲ್ಲಿ ನಿತ್ಯ ದೇವತಾ ಪೂಜೆಯನ್ನು ಮಾಡಿಕೊಂಡು ಶ್ರದ್ಧಾಭಕ್ತಿಯಿಂದ ದೇವಸ್ಥಾನಗಳಿಗೆ ಹೋಗಿ ಇಂಥ ಒಂದು ಪರಿಹಾರಗಳನ್ನು ಮಾಡಿಕೊಂಡು ನಮ್ಮಲ್ಲಿರುವಂಥ ಕೆಲವೊಂದಷ್ಟು ಕಂಟಕಗಳನ್ನು ನಾವು ಪರಿಹಾರವನ್ನು ನಮಗೆ ನಾವೇ ಮಾಡಿಕೊಳ್ಬಹುದು. ಹಾಗೆ ಉಳಿದಂತೆ ಬೇರೆ ಬೇರೆ ಕಂಟಕಗಳನ್ನು ಅಥವಾ ದೋಷಗಳನ್ನು ಪರಿಹಾರ ಮಾಡಲಿಕ್ಕೆ ಬೇರೆ ಬೇರೆ ರೀತಿಯಂಥ ಪೂಜೆ ಪುನಸ್ಕಾರಗಳನ್ನು ಹೇಳಲಾಗಿದೆ. ಎಲ್ಲರಿಗೂ ಒಂದೇ ಥರ ಕಂಟಕಗಳು ಅಥವಾ ದೋಷಗಳು ಇರುತ್ತವೆ ಅಂತ ಹೇಳಲ್ಲ, ಆದರೂ ಕೂಡ ಆದರೂ ಸಹಿತ ನಾವು ವರ್ಷಕ್ಕೆ ಒಂದ್ಸಲನೋ ಅಥವಾ ವರ್ಷಕ್ಕೆ ಎರಡು ಸಲನೋ ದೈವಜ್ಞರಲ್ಲಿ ಈ ಜಾತಕವನ್ನು ತೋರಿಸುವಂಥದ್ದು ಬಹಳ ಉತ್ತಮವಾದಂಥ ಉಪಾಯ ಅಂತ ಹೇಳಿ ನಮ್ಮ ಅಭಿಪ್ರಾಯ. ನಮ್ಮನ್ನ ನೇರವಾಗಿ ಸಂಪರ್ಕ ಮಾಡಬೇಕು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂಥ ನಂಬರಿಗೆ ಫೋನ್ ಮಾಡಿ, ಮತ್ತು ಫೋನ್ನಲ್ಲೂ ಕೂಡ ಕೆಲವೊಂದಷ್ಟು ಪ್ರಶ್ನೆಗಳನ್ನು ಕೇಳುವಂಥ ಒಂದು ಅವಕಾಶಗಳನ್ನು ನಾವು ಕಲ್ಪಿಸ್ತಾ ಇದ್ದೇವೆ. ಹಾಗೆ ನೇರವಾಗಿ ಭೇಟಿಯಾಗಲಿಕ್ಕೆ ಅಪಾಯಿಂಟ್ಮೆಂಟನ್ನು ತೆಗೆದುಕೊಂಡು ಬರಬೇಕಾಗುತ್ತೆ. ಹಾಗೆ ಏನು ಕೇಳಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕನ್ನು ಮಾಡಿ. ನಮಸ್ಕಾರ.